Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಲೈಫಲ್ಲಿ ದುಡ್ಡಿನ ಸಮಸ್ಯೆ ಏನಕ್ಕೆ ಬರ್ತಾ ಇದೆ, ಓಕೆನಾ? ಯಾವ ಕಾರಣದಿಂದ ನಿಮಗೆ ದುಡ್ಡಿನ ಒಂದು ಸಮಸ್ಯೆ ಬರ್ತಾ ಇದೆ ಅಥವಾ ಹಣಕಾಸಿನ ಒಂದು ಪ್ರಾಬ್ಲಮ್ ಏನಕ್ಕೆ ನೀವು ಫೇಸ್ ಮಾಡ್ತಾ ಇದ್ದೀರಾ ಅಥವಾ ಯಾವ ಒಂದು ಕಾರಣದಿಂದ ನಿಮ್ಮ ಲೈಫಲ್ಲಿ ಅಮೌಂಟ್ ಅನ್ನೋದು ತುಂಬಾ ಹೇರಳವಾಗಿ, ಅಂದ್ರೆ ಅಮೌಂಟ್ ಫ್ಲೋ ಯಾಕೆ ನಿಮಗೆ ಅಷ್ಟೊಂದು ಇಲ್ಲ, ಓಕೆ? ಫಿನಾನ್ಷಿಯಲಿ ಏನಾದರೂ ನೀವು ಪ್ರಾಬ್ಲಮ್ ಅನುಭವಿಸ್ತಾ ಇದ್ರೆ ಯಾವ ಕಾರಣಗಳಿಂದ ನೀವು ಫಿನಾನ್ಷಿಯಲಿ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ನೋಡೋಣ ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ಯಾವ ಒಂದು ಕಾರಣಗಳಿಂದ ನೀವು ಫಿನಾನ್ಷಿಯಲಿ ಪ್ರಾಬ್ಲಮ್, ನಿಮ್ಮ ಬಳಿ ಹಣ ನಿಲ್ತಾ ಇಲ್ಲ ಅಥವಾ ಹಣ ಬಂದು ತುಂಬಾ ಬೇಗ ಖರ್ಚಾಗೋದು, ಆ ತರ ಎಲ್ಲ ಆಗ್ತಾ ಇದೆ ಅಂತ ಹೇಳಿ ನೋಡೋಣ, ಓಕೆನಾ? ಫಸ್ಟ್ ಒಂದು ಕಾರ್ಡ್ ಬಿದ್ದಿದೆ. ನಾನು ಕಾರ್ಡ್ ಶಫಲ್ ಮಾಡುವಾಗ ಇವತ್ತು ನಮ್ಮ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ನಾನಿವತ್ತು 5 ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಮೊದಲನೇ ಕಾರ್ಡು ನಮಗೆ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ನೋಡೋಣ, ನೆಕ್ಸ್ಟ್ 4 ಕಾರ್ಡ್ಸ್ ನ ತೆಗಿತೀನಿ. ಓಕೆ, ನೆಕ್ಸ್ಟ್ 4 ಕಾರ್ಡಲ್ಲಿ ಏನೇನು ಸಿಗತ್ತೆ ಅಂತ ಹೇಳಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ರೀಡಿಂಗು. ಅಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೋಡಿ. ಸೊ ಮೊದಲನೇ ಕಾರ್ಡ್ ಇಲ್ಲಿ ಬಂದು ಫೋರ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ನೀವು ಹಣದ ವಿಷಯದಲ್ಲಿ ಪರ್ಸನಲ್ ಆಗಿ ತುಂಬಾನೇ ಜುಕ್ತನ ತೋರಿಸ್ತಾ ಇರುವಂತದ್ದು ಅಥವಾ ತುಂಬಾ ಹಣನ ಹಿಡ್ದಿಟ್ಕೊಳ್ಳೋಕೆ ಟ್ರೈ ಮಾಡ್ತಿರುವಂತದ್ದು ಅಥವಾ ಹಣದ ವಿಚಾರವಾಗಿ ನೀವು ತುಂಬಾ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರೋವಂಥದ್ದು, ಓಕೆನಾ? ಇದು ಒಂದು ಹೆಲ್ದಿ ಕಾರ್ಡ್ ಆದ್ರೂ ಕೂಡ ಏನಂತ ಹೇಳಿದ್ರೆ ತುಂಬಾ ಅಮೌಂಟ್ ಸಲುವಾಗಿ ತುಂಬಾ ಪಾಸಿಟಿವ್ ಆಗಿರುವಂತದ್ದು ನೀವು, ಓಕೆನಾ? ಹಣನೇ ಎಲ್ಲ ನಿಮಗೆ ಅಂತ ಯೋಚನೆ ಮಾಡುವಂಥದ್ದು ಅಂಡ್ ತುಂಬಾ ಹಣನ ಹಿಡ್ದಿಟ್ಕೊಳ್ಳೋಕೆ ಟ್ರೈ ಮಾಡ್ತಿರುವಂಥದ್ದು ಎಲ್ಲೋ ಒಂದ್ ಕಡೆ ನಿಮ್ಮ ಜೀವನದಲ್ಲಿ ಅಮೌಂಟು ನಿಮ್ಗೆ ಆದಷ್ಟು ಜಾಸ್ತಿ ಬರ್ದೇ ಇರೋ ತರ ಮಾಡಿದೆ. ಅಂದ್ರೆ ಹಣದ ಜೊತೆ ನೀವು ಏನೊಂದು ರಿಲೇಶನ್ಶಿಪ್ ಇದೆ ಅಥವಾ ಸಂಬಂಧ ಬೆಳೆಸ್ಕೊಂಡಿದ್ದೀರಾ, ಆ ಒಂದು ರಿಲೇಶನ್ಶಿಪ್ ಅಷ್ಟು ಸ್ಮೂತ್ ಆಗಿಲ್ಲ. ಹಣ ಬಂದ್ರೆ ರೊಟೇಷನ್ ಆಗ್ಬೇಕಲ್ವಾ? ಸೊ ಬಂದಿದ್ದ ಹಣನೆಲ್ಲ ತುಂಬಾ ಬಿಗಿಯಾಗಿ ಹಿಡ್ದಿಟ್ಕೊಳ್ಳೋದು, ಅಥವಾ ಯಾವುದೇ ಸೋರ್ಸ್ ಇಂದ ಹಣ ಬರ್ತಿದೆ ಅಂದ್ರೂ ಕೂಡ ಇವಾಗ ಬರ್ತಾ ಇದೆ, ಬಂದಿದ್ದೆಲ್ಲ ಹಿಡ್ದಿಟ್ಕೊಂಡ್ಬಿಡೋಣ, ಆಮೇಲೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆಮೇಲೆ ನನಗೆ ಬರ್ಲಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ, ನಾಳೆ ಲೈಫ್ ಹೆಂಗಿರುತ್ತೋ, ಈ ತರ ಮೈಂಡ್ ಸೆಟ್ ತುಂಬಾ ಜಾಸ್ತಿ ಯೋಚನೆ ಮಾಡ್ತಾ ಇದೆ. ಅಂಡ್ ಆಲ್ಸೋ ಕೆಲವೊಂದ್ಸಲಿ ನೀವು ಮನಿ ತುಂಬಾ ರೆಸ್ಪೆಕ್ಟ್ ಕೊಡ್ತೀರಾ, ಅಗತ್ಯಕ್ಕಿಂತ ಜಾಸ್ತಿ ಮನಿನ ರೆಸ್ಪೆಕ್ಟ್ ಕೊಡುವಂಥದ್ದು, ತುಂಬಾನೇ ಜಾಸ್ತಿ. ಮನಿನೇ ಅಲ್ಲ, ಮನಿ ಇದ್ರೆ ನನಗೆ ತುಂಬಾ ಗೌರವ ಕೊಡ್ತಾರೆ, ಮನಿ ಇದ್ರೆ ನನಗೆ ರೆಸ್ಪೆಕ್ಟ್ ಅನ್ನೋದು ಬರುತ್ತೆ ಅಂತ ಹೇಳಿ ತುಂಬಾ ಒಂಥರ ಸೆಲ್ಫಿಶ್ ಆಗಿ ಯೋಚನೆ ಮಾಡ್ತಿರೋವಂಥದ್ದು ಕೂಡ ಕಾಣಿಸ್ತಾ ಇದೆ. ಮನಿ ಇದ್ರೆ ಎಲ್ಲದೂ ಬೆಟರ್ ಆಗುತ್ತೆ, ಎಲ್ಲದನ್ನು ನಾನು ಕೊಂಡ್ಕೊಬೋದು, ನನಗೆ ಮನಿ ಇದ್ರೆ ನನಗೆ ಶಾಂತಿ ಅನ್ನೋದು ಸಿಗತ್ತೆ ಅಂತ ಹೇಳಿ you don't want to spend money. ನಿಮಗೆ 1 ಲಕ್ಷ ಕೊಟ್ರೆ ನೀವು ಒಂದು 100 ರೂಪಾಯಿ 200 ರೂಪಾಯಿ ಖರ್ಚು ಮಾಡೋಕ್ಕೂ ಕೂಡ ಅದ್ರಲ್ಲಿ ಯೋಚನೆ ಮಾಡ್ತೀರಾ ಅನ್ಸುತ್ತೆ. ತುಂಬಾ ತುಂಬಾ ಅಂದ್ರೆ ತುಂಬಾ ಒಂದ್ ಸ್ವಲ್ಪ ಕಂಜೂಸ್ ಅಂತಾನೆ ಹೇಳ್ಬೋದು ಇಲ್ಲಿ. ಸೊ ಒಂದ್ ಸ್ವಲ್ಪ ಪಾಸಿಟಿವ್, ಸ್ವಲ್ಪ ಸೆಲ್ಫಿಶ್ ಆಗಿ ಯೋಚನೆ ಮಾಡೋದು, ಮನಿ ಓರಿಯೆಂಟೆಡ್ ಆ ತರ ಯೋಚನೆ ಮಾಡ್ತಿರೋದು ಕಾಣಿಸ್ತಾ ಇದೆ. ಅಂಡ್ ಮನಿ ಇದ್ರೆ ನನಗೆಲ್ಲರೂ ಗೌರವ ಕೊಡ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಾ. ಮನಿ ಇದ್ರೆ ನಾನು ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು, ಅಥವಾ ಏನ್ ಬೇಕಾದ್ರೂ ನಾನು ಪಡ್ಕೋಬಹುದು, ಅಥವಾ ಗೌರವನ ಗಳಿಸ್ಕೋಬಹುದು, ಅಥವಾ ಜೀವನದಲ್ಲಿ ಏನಾದ್ರೂ ತಗೊಳ್ಬೇಕು ಅಂದ್ರೆ ಅದನ್ನು ಕೂಡ ಮಾಡ್ಬೋದು ಅಂತ ಹೇಳಿ ತುಂಬಾನೇ ಜಾಸ್ತಿ ಹಿಡ್ದಿಟ್ಕೊಳ್ತಾ ಇದ್ದೀರಾ. ಯಾರಾದ್ರೂ ನಿಮಗೆ ಹೆಲ್ಪ್ ಮಾಡಕ್ ಬಂದ್ರೆ ಅಥವಾ ಆ ಹೆಲ್ಪ್ನ ತಗೊಳ್ತಿರೋದು ಇನ್ ರಿಟರ್ನ್ಸ್ ನೀವು ಹೆಲ್ಪ್ ಮಾಡ್ತಾ ಇಲ್ಲ. ಆ ಹೆಲ್ಪ್ ಮಾಡೋ ಟೈಮಲ್ಲಿ ಸ್ವಲ್ಪ ಸೆಲ್ಫಿಶ್ ಆಗಿ ಬುದ್ಧಿ ಓಡಿಸ್ತಾ ಇರೋದು, ಅಥವಾ ಸ್ವಲ್ಪ ಗಿಲ್ಟಿ, ಸೊ ನಾನ್ ಮಾಡ್ಬೇಕಾ ಅನ್ನೋ ಯೋಚನೆ ಬರುತ್ತೆ ನಿಮಗೆ ಯಾರಿಗಾದ್ರೂ ಕೊಡೋಕ್ಕಿಂತ ಮುಂಚೆ, ಓಕೆನಾ? ಸೊ ಇದೆಲ್ಲ ಕಾರಣಗಳಿಂದ ಸ್ವಲ್ಪ ಪಾಸಿಟಿವ್ ಕೂಡ ಆಗಿರೋದ್ರಿಂದ ಡೆಫಿನೆಟ್ಲಿ ಇಲ್ಲಿ ನಿಮಗೆ ಹಣದ ಅರಿವು ಬರೋದು ಸ್ವಲ್ಪ ಕಷ್ಟನೇ ಆಗ್ತಾ ಇದೆ. ಇದು ಬಂದ್ಬಿಟ್ಟು ಸ್ವಲ್ಪ ಏನಕ್ಕೆ ಅಂದ್ರೆ ನಿಮ್ಮ ಒಂದು ಜುಕ್ತನ ಅಂತಾನೆ ಹೇಳ್ಬೋದು. I am sorry to use this word. ಸ್ವಲ್ಪ ಪಾಸಿಟಿವ್, ಹಣದ ವಿಚಾರ ಅಷ್ಟೊಂದು ಸ್ಮೂತ್ ಆಗಿ ಹ್ಯಾಂಡ್ಲ್ ಮಾಡದೇ ಇರುವಂತದ್ದು ಕಾರಣ ಇಲ್ಲಿ ಅಮೌಂಟ್ ಬರೋದು ಕೂಡ ಸ್ವಲ್ಪ ಸ್ಟಕ್ ಆಗ್ತಾ ಇದೆ ನಿಮ್ಮ ಲೈಫ್ಗೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು King of Wands. King of Wands ಬಂದ್ಬಿಟ್ಟು ಇದೂನು ಅಷ್ಟೇ, ನೀವು ಏನೇ ಒಂದ್ ಕೆಲಸ ಮಾಡ್ತಿದ್ರು, ಕಾರ್ಯ ಮಾಡ್ತಾ ಇದ್ರು, ಇವಾಗ ಏನಾದ್ರೂ ಬಿಸ್ನೆಸ್ ಏನಾದ್ರೂ ಮಾಡ್ತಿದ್ರು ಕೂಡ ಈ ಒಂದು ಬಿಸ್ನೆಸ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ನೀವು ಓನ್ ಆಗಿ ಎಲ್ಲ ಮಾಡಕ್ ಹೋಗ್ತಾ ಇದ್ದೀರಾ. ಅಂದ್ರೆ one man run the show ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ನೀವೇ ಎಲ್ಲದನ್ನು ನೋಡ್ಬೇಕಾಗಿದೆ. ಅಂದ್ರೆ ಲಾಸ್ ಆಗಿರ್ಬೋದು ಅಥವಾ ಲಾಭ ಆಗಿರ್ಬೋದು, ಎರಡು ನೀವು ಒಬ್ರೇನೆ ಹ್ಯಾಂಡ್ಲ್ ಮಾಡ್ಬೇಕಾಗಿ ಬಂದಿರ್ಬೋದು. ಅಥವಾ ನಿಮಗೆ ನಾನು ಒಬ್ನೇ ಎಲ್ಲ ನೋಡ್ಕೊಳ್ತೀನಿ, ನಾನು ಯಾರ ಅಂಡರಲ್ಲೂ ವರ್ಕ್ ಮಾಡಕ್ ನಂಗೆ ಇಷ್ಟ ಇಲ್ಲ ಅಂತ ಹೇಳಿ, ಅಥವಾ ಸಡನ್ ಆಗಿ ಏನಂದ್ರೆ ಯಾರ ಅಂಡರು ವರ್ಕ್ ಮಾಡಕ್ ಒಂದಿಷ್ಟ ಇಲ್ಲ. ನೀವೇ ಲೀಡರ್ ಆಗಿರ್ಬೇಕು ಅಂತ ಯೋಚನೆ ಮಾಡ್ತೀರಾ, ನೀವೇ ರೂಲರ್ ಆಗಿರ್ಬೇಕು ಅಂತ ಯೋಚನೆ ಮಾಡ್ತೀರಾ, ನೀವೇ ಎಲ್ಲದನ್ನು ಶೋ ಅಂದ್ರೆ ಆ ಒಂದು ಶೋ ಏನಾದ್ರು ನಡೀತಾ ಇದ್ರೆ ಅದಕ್ಕೆ ನೀವೇ ಬಾಸ್ ಆಗಿರ್ಬೇಕು ಅಥವಾ ಆ ಶೋನ ನಾನೇ ರನ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಳ್ತಾ ಇದ್ದೀರಾ. Don't want to work under anybody. ಯಾರೇ ನಿಮ್ಗೆ ಎಷ್ಟೇ ಒಂದು ಕೊಡ್ತೀನಿ ಅಂದ್ರು ಎಲ್ಲ ಒಂದ್ ಕಡೆ ನಿಮಗೆ ಆ ಒಂದು ಸೆಲ್ಫ್ ರೆಸ್ಪೆಕ್ಟು, ಈಗೋಗೆ ಹರ್ಟ್ ಆಗ್ಬೋದು. ಯಾರಾದ್ರೂ ಏನಾದ್ರು ಅಂದ್ಬಿಟ್ರೆ ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ತಡ್ಕೊಳಕ್ ಆಗಲ್ಲ ಅಂತ ಅನ್ಸುತ್ತೆ. ಆ ಸಿಚುವೇಶನ್ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಕೆಲವೊಬ್ರು ಏ ಬಿಡು ಅತ್ಲಾಗೆ, ಏನೋ ಕೆಲಸ ಮಾಡೋ ಜಾಗ ಅಲ್ವಾ ಅಂತ ಹೇಳಿ ಮರಿಬೋದು. ಆದ್ರೆ ನೀವ್ ಆ ತರ ಅಲ್ಲ. ಯಾಕೆ ನನಗೆ ಈ ತರ ಅಂದ್ರು, ನನಗೆ ಅವಮಾನ ಮಾಡ್ದಂಗಾಯ್ತು, ನನಗೆ ಈ ತರ ಮಾತೆಲ್ಲ ಹೇಳಿದ್ರೆ ಇಷ್ಟ ಆಗಲ್ಲ, ನನ್ ಈಗೋಗ್ ಹರ್ಟ್ ಆಗತ್ತೆ, ಒಂದು ಬೇಸಿಕ್ ಹ್ಯೂಮನ್ಗೂ ಕೊಡ್ಬೇಕಾಗಿರುವಂತ ಒಂದು ಮರ್ಯಾದೆ ಗೌರವನೂ ಇವ್ರು ಕೊಡ್ದಲ್ಲ ಈ ತರ ಎಲ್ಲ ನನ್ನ ನಡ್ಸ್ಕೋಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತೀರಾ. ಸೊ ಹಂಗಾಗಿ ನಿಮಗೆ ಯಾರ ಅಂಡರಲ್ಲೂ ವರ್ಕ್ ಮಾಡಕ್ ಇಷ್ಟ ಇಲ್ಲ. ನೀವು ಒಳ್ಳೆ ಒಂಥರ ಎಲ್ಲರನ್ನೂ ಚೆನ್ನಾಗಿ ಜಡ್ಜ್ ಮಾಡ್ತೀರಾ. ಆ ಕೆಪಾಸಿಟಿ, ಆ ಪವರ್ ನಿಮ್ಗೆ ಇದೆ. ನಿಮ್ದು ಲಾಟ್ ಆಫ್ ಸ್ಟ್ಯಾಂಡರ್ಡ್ಸು ಅಂಡ್ ರೂಲ್ಸ್ನೆಲ್ಲ ಫಾಲೋ ಮಾಡ್ತೀರಾ. ಅಂದ್ರೆ ಬೇರೆಯವ್ರಿಗಿಂತ ಜಾಸ್ತಿ ಸ್ಟ್ಯಾಂಡರ್ಡ್ಸ್ ಇದೆ ನಿಮಗೆ. ಹಿಂಗೆ ಇರ್ಬೇಕು, ಇದೇ ತರನೇ ಹೋಗ್ಬೇಕು, ಇವತ್ತಿನ ದಿನ ಹಿಂಗಿರ್ಬೇಕು ಅಂದ್ರೆ ಹಿಂಗೆ ಇರ್ಬೇಕು, ಇದೇ ತರ ಹೋಗ್ಬೇಕು. ಸೊ ನನಗೆ ಇದಾಗಲ್ಲ ಅಂದ್ರೆ ಇದಾಗಲ್ಲ. ಬೇರೆಯವರಿಗೆ ಅದು ಓಕೆ ಆಗಿರುತ್ತೆ, ಬಟ್ ನಿಮಗೆ ಅದಾಗಲ್ಲ. ಹೆಂಗೆ ಅಂದ್ರೆ ನಾನ್ ಯಾಕೆ ಮಾಡ್ಬೇಕು, ಸೊ ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ನನಗೇನಕ್ಕೆ ಇಷ್ಟ ಆಗ್ಬೇಕು, ನನ್ ರೂಲ್ಸ್ ಈ ತರ ಇದೆ, ನನಗೆ ಇದೇ ತರ ಇರ್ಬೇಕು, ಸೊ ಹಂಗಿದ್ರೆ ಮಾತ್ರ ನಾನು ಮಾಡೋದು ಅಂತ ಹೇಳ್ತಾರಲ್ಲ, ಆ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಸೊ because of that ನೀವಾಗೆ ಏನಾದ್ರೂ ಮಾಡಕ್ ಹೋದ್ರೆ ಅಲ್ಲಿ ನಿಮಗೆ ಪೆಟ್ಟು ಬೀಳ್ತಾ ಇರೋದು ಅಥವಾ ನೀವೇ ಅದನ್ನ ನಡ್ಸ್ಕೊಂಡು ಹೋಗ್ಬೇಕಾಗಿರೋದು, ಲಾಭ ನಷ್ಟ ಏನ್ ಬಂದ್ರು ಕೂಡ ನೀವೇ ಅದನ್ನ ಫೇಸ್ ಮಾಡ್ಬೇಕಾಗಿರೋದು, ಇದೆಲ್ಲ ಆಗ್ತಿರೋದು ಕೂಡ ನಿಮ್ಮ ಫಿನಾನ್ಸ್ಗೆ ಎಲ್ಲ ಒಂದ್ ಕಡೆ ಪೆಟ್ಟು ಬೀಳ್ತಾ ಇರೋದು ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಏಟ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ನೀವು ಯಾವ ತರ ವ್ಯಕ್ತಿತ್ವನ ಹೊಂದಿದ್ದೀರಾ ಅಂತ ಹೇಳಿ ಕೂಡ ತೋರ್ಸತ್ತೆ. ಏಟ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು it's a beautiful card. ನೀವು ಎಷ್ಟು ಸ್ಕಿಲ್ಡ್ ಇದ್ದೀರಾ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ, ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಎಲ್ಲದನ್ನು ಬಿಟ್ಟು ಎಷ್ಟು ಅಂದ್ರೆ ನಿಮಗ್ ನೀವು ರೆಸ್ಟ್ ಕೊಡ್ದಲೆ ಕೆಲ್ಸಕ್ಕೆ ಅಥವಾ ಏನಾದ್ರೂ ಅಚೀವ್ ಮಾಡ್ಬೇಕು ಅಂತ ನಿಂತ್ಕೊಂಡ್ರೆ ಡೆಫಿನೆಟ್ಲಿ ನೀವು ಅದನ್ನ ಮಾಡೇ ಮುಗಿಸ್ತೀರಾ. ಏನು ತೊಂದ್ರೆ, ಯಾರೇ ನಿಮ್ಗೆ ಅಡ್ಡಗೋಲ್ ಆಗಿ ನಿಂತ್ಕೊಂಡ್ರು ಕೂಡ ಕೇರ್ ಮಾಡಲ್ಲ. ಇವತ್ತಿನ ಮಾತ್ರ ನೀವು ಯೋಚನೆ ಮಾಡಲ್ಲ, ಇನ್ನು 10 ವರ್ಷದ ಹೆಂಗೆ, ಇನ್ನು 20 ಇಯರ್ಸ್ ಹೆಂಗೆ ಅಂತ ಯೋಚನೆ ಮಾಡ್ತೀರಾ. Let's say ನಾವು ಇವತ್ತು ಯಾರಾದ್ರೂ 5,000 ಕೊಟ್ಬಿಟ್ರು ಅಂದ್ರೆ ಬೇರೆಯವರು ಹೋಗ್ಬಿಟ್ಟು ಖರ್ಚು ಮಾಡ್ಕೊಂಡ್ ಬಂದ್ಬಿಡ್ತಾರೆ. ನೀವ್ ಹಂಗಲ್ಲ, ಆ 5,000 ಅಲ್ಲಿ ಒಂದ್ 4,000 ಆದ್ರೂ ಎತ್ಬಿಟ್ಟು ಫಿಕ್ಸೆಡ್ ಡೆಪಾಸಿಟ್ ಹಾಕೋದು ಅಥವಾ ಸೇವಿಂಗ್ಸ್ ಹಾಕೋದು, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು, ಇನ್ನು 10 ವರ್ಷಕ್ಕೆ ನನಗೆ ಎಷ್ಟು ಲಾಭ ತಂದ್ಕೊಡತ್ತಿದು ಆ ತರ ನೋಡೋದು. ಸೊ ನೀವ್ ಹಾಕ್ತಿರುವಂತ ಎಫರ್ಟಿಗೆ ಡೆಫಿನೆಟ್ಲಿ ನಿಮ್ಗೆ ರಿಸಲ್ಟ್ ಕೂಡ ಬರುತ್ತೆ, ಅಮೌಂಟ್ ಕೂಡ ವಾಪಸ್ ಬರುವಂತದ್ದಿದೆ. Because ನೀವು ಅಷ್ಟು ಆನೆಸ್ಟ್ ಆಗಿ ವರ್ಕ್ ಮಾಡ್ತೀರಾ, ಅಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ, ಕ್ವಾಲಿಫಿಕೇಶನ್ ಇದೆ, ನೀವೆಲ್ಲ ಏನೇನ್ ಮಾಡಿದೀರಾ ವರ್ಕ್ನ ಡಿಸ್ಪ್ಲೇ ಕೂಡ ಮಾಡ್ತೀರಾ ನೀವು. ಅಂದ್ರೆ ನೋಡು, ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ನನ್ನ ಕೈಯಲ್ಲಿ ಇಷ್ಟು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ನಾನು ಇಷ್ಟು ಕೆಲಸ ಮಾಡೋದಕ್ಕೆ ಈ ಮನೆ ತಗೊಂಡಿರೋದು, ಈ ಕಾರ್ ತಗೊಂಡಿರೋದು ಅಥವಾ ಈ ಪ್ರಾಪರ್ಟಿ ಪರ್ಚೇಸ್ ಮಾಡಿರೋದು ಅಂತ ಹೇಳಿ ಬೇರೆಯವ್ರಿಗೂ ಕೂಡ ನೀವು ತೋರಿಸ್ತೀರಾ. ಆ ಒಂದು ಎನರ್ಜಿ ಕೂಡ ಇಲ್ಲಿ ನಂಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತುಂಬಾ ಹಾರ್ಡ್ ವರ್ಕ್ ಮಾಡ್ತೀರಾ. ನಿಮ್ ಕೈಯಲ್ಲಿ ಏನಾದ್ರೂ ಕೊಟ್ರೆ, ಇನ್ ಕೇಸ್ ಹೆಂಗ್ ಗೊತ್ತಾ, ಇನ್ನೊಂದು ವಿಚಾರ ಏನ್ ಹೇಳ್ಬೇಕು ಅಂದ್ರೆ, ನೀವು ಏನಾದ್ರೂ ಕೆಲಸ ಮಾಡ್ತಿದ್ರೆ ಅದ್ರಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ ಆ ಕೆಲಸನ ಬದಿಗಿಟ್ಟು ಮತ್ತೆ ಝೀರೋ ಇಂದ ಸ್ಟಾರ್ಟ್ ಮಾಡ್ತೀರಾ ನೀವು. ನಿಮ್ ಜೀವನದಲ್ಲಿ ಎಲ್ಲ ಕಳ್ಕೊಂಡ್ರು ಕೂಡ ಝೀರೋ ಇಂದ ಸ್ಟಾರ್ಟ್ ಮಾಡುವಂತ ಕೆಪಾಸಿಟಿ ಇದೆ ನಿಮಗೆ. ಅದು ನಿಮ್ದೊಂದು ಸ್ಟ್ರೆಂತ್, ಓಕೆನಾ? It's a beautiful strength. Claim ಮಾಡ್ಕೊಳ್ಳೋದಾದ್ರೆ ಕ್ಲೈಮ್ ಮಾಡ್ಕೊಳ್ಳಿ. ತುಂಬಾ ಹಾರ್ಡ್ ವರ್ಕ್ ಮಾಡ್ತೀರಾ, ಕ್ವಾಲಿಫೈಡ್ ಇದ್ದೀರಾ, ಬುದ್ಧಿವಂತರಿದ್ದೀರಾ ನೀವು, ತುಂಬಾ ಎಫರ್ಟ್ ಹಾಕ್ತೀರಾ. ಏನಾದ್ರೂ ಮಾಡಿ ಸ್ವರ್ಗನ ಭೂಮಿಗೆ ತಗೊಂಡ್ಬರ್ಬೇಕು ಅಂತ ಚಾಲೆಂಜ್ ಹಾಕಿದ್ರೆ ಡೆಫಿನೆಟ್ಲಿ ತಗೊಂಡ್ ಬಂದೇ ಬರ್ತೀರಾ. ಅಂಡ್ ಕೆಳಗಡೆನೆ ಇಲ್ಲ ಅಂದ್ರೆ ನೀವಿರೋ ಜಾಗನೇ ಸ್ವರ್ಗ ಮಾಡ್ಕೊಬಿಡ್ತೀರಾ. ಸೊ ಆ ತರ ಒಂದು ಪರ್ಸನಾಲಿಟಿ. ಸೊ ಇಲ್ಲೂ ಅಷ್ಟೇ, ಎಲ್ಲ ಒಂದ್ ಕಡೆ ಮನೆಗೇನೆ ಜಾಸ್ತಿ ಒತ್ತು ಕೊಟ್ಟು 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 ಕೆಲಸ ಮಾಡ್ತಿರೋದು ಕೂಡ ಇದು ಒಂದು ಒಳ್ಳೆ ಬ್ಯೂಟಿಫುಲ್ ಕಾರ್ಡ್. ಕ್ಲೈಮ್ ಮಾಡ್ಕೊಳ್ಳೋದಾರೆ ಮಾಡ್ಕೊಳ್ಳಿ. ಬಟ್ ವರ್ಕೋಹಾಲಿಕ್ ಅಂದ್ರೆ ತುಂಬಾ ವರ್ಕ್ ಮಾಡುವಂಥದ್ದು, ಎಲ್ಲಾ ಟೈಮು ವರ್ಕಿಗೆ ಮೀಸಲಿಡುವಂಥದ್ದು. ಸೊ ಇದು ಕೂಡ ಆಗ್ತಾ ಇದೆ. ನಿಮಗೆ ನೀವು ಕೇರ್ ಕೂಡ ಮಾಡ್ಕೊಳ್ತಾ ಇಲ್ಲ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಕಪ್ಸ್ ಬಂದಿದೆ. ಸೊ ಏಸ್ ಆಫ್ ಕಪ್ಸು ನಿಮ್ಮ ಜೀವನದಲ್ಲಿ ಎಷ್ಟೊಂದು ನ್ಯೂ ಬಿಗಿನಿಂಗ್ಸ್ ಆಗಿರ್ಬೋದು, ಇವಾಗ ಆಲ್ರೆಡಿ ಎಷ್ಟೊಂದು ಹೊಸ ಪಾಸಿಬಿಲಿಟೀಸ್ ಇರ್ಬೋದು, ಎಷ್ಟೋ ವಿಚಾರಗಳು ನಿಮಗೆ ಕ್ಲಾರಿಟಿ ಇವಾಗ ಇವಾಗ ಗೊತ್ತಾಗ್ತಿರ್ಬೋದು, ಗೊಂದಲಮಯ ಆಗಿರ್ಬೋದು. ಹೊಸ ಬಿಗಿನಿಂಗ್ಸ್ ಅಂತೂ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ವಾರ್ಮ್ ಹಾರ್ಟೆಡ್ ಪೀಪಲ್ ನೀವು. ಎಷ್ಟೇ ಜುಗ್ತನ ಏನೇ ತೋರಿಸಿದ್ರು ಎಲ್ಲರ ಜೊತೆ ರಿಲೇಶನ್ಶಿಪ್ ಚೆನ್ನಾಗಿ ಇಟ್ಕೋಬೇಕು ಅಂತ ಅನ್ಕೊಳ್ತೀರಾ. ನಿಮ್ ಗ್ರೋತು ಅದ್ರಿಂದನೇ ಎಲ್ಲೋ ಒಂದ್ ಕಡೆ ಆಗ್ತಿರ್ಬೋದು. ಸ್ವಲ್ಪ ಅಮೌಂಟ್ ವಿಷಯ ಎಲ್ಲಾದ್ರೂ ತುಂಬಾ ಲಾಸ್ ಮಾಡ್ಕೊಂಡ್ಬಿಟ್ರೆ ಎಮೋಷನಲ್ ಆಗ್ಬಿಡ್ತೀರಾ, ಅದೊಂದು ಪ್ರಾಬ್ಲಮ್ ನಿಮಗೆ, ಓಕೆನಾ? ನಿಮ್ಮ ಇಂಟ್ಯೂಷನ್ ಚೆನ್ನಾಗಿದೆ, ನಿಮ್ಮ ಇಂಟ್ಯೂಷನ್ ಸಲುವಾಗಿ ನೀವು ಕೆಲಸ ಮಾಡಿ. ಸೊ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ನೀವು ನಿಮ್ಮ ಒಂದು ಕೆಲಸದಲ್ಲಿ ವಿನ್ ಆಗೋದು ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಎಲ್ಲ ಒಂದ್ ಕಡೆ ನೀವು ಜಾಸ್ತಿ ಖರ್ಚು ಮಾಡಿದ್ರೆ ಎಮೋಷನಲ್ ಕೂಡ ಆಗ್ಬಿಡ್ತೀರಾ ಅಂತ ಅನ್ಸತ್ತೆ. ಅಂಡ್ ಅದು ಅಷ್ಟೇನೆ, ಅದನ್ನು ಸ್ವಲ್ಪ ನಿಮಗೆ ಪ್ರಾಬ್ಲಮ್ ಮಾಡ್ತಾ ಇದೆ ಮನಿ ವಿಷಯದಲ್ಲಿ. ಸ್ಪಿರಿಚುವಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ಒಂಥರ ಪ್ಯೂರ್ ಎಮೋಷನ್ಸು. ಹಣ ಅಂದ್ರೆ ಸಾಕು, ಅಥವಾ ಏನಾದ್ರು ಫಿನಾನ್ಸ್ ಏನಾದ್ರು ಮನಿ ರಿಲೇಟೆಡ್ ಎಲ್ಲದಕ್ಕೂ ನೀವು ಎಮೋಷನ್ಸು, ಅಥವಾ ನೀವು ಯಾವ್ದಾದ್ರು ವಸ್ತುಗಳಿಗೆ ತುಂಬಾ ಡೀಪಾಗಿ ಕನೆಕ್ಟ್ ಆಗ್ಬೋದು. ಸ್ಪೆಷಲಿ ಅದು when it's comes to abundance ಅಥವಾ ಆಸ್ತಿ ಪಾಸ್ತಿ, ಕಾರು, ಮನೆ, ಇದಕ್ಕೆಲ್ಲ ತುಂಬಾ ಕನೆಕ್ಟ್ ಆಗ್ಬಿಡ್ತೀರಾ ಬೇಗನೆ.
ತುಂಬಾನೇ ಪ್ಯೂರ್ ಆಗಿರುವಂತ ಎನರ್ಜಿ. ಅಂಡ್ ಆಲ್ಸೋ ನಿಮ್ದು ಮೈಂಡ್ ಸೆಟ್ ವಾಟರ್ ಎಲಿಮೆಂಟ್ಸ್ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಇಲ್ಲಿ ಚೇಂಜ್ ಆಗ್ತಾ ಆಗತ್ತೆ ಅಂತ ಅನ್ಸುತ್ತೆ. ಬಟ್ it's okay. ಮನಕ್ಕೆ ತುಂಬಾ ಎಮೋಷನಲಿ ಕನೆಕ್ಟ್ ಆಗಿರುವಂಥದ್ದು. ಸೊ ಅದ್ರಿಂದನೂ ನಿಮಗೆ ಎಲ್ಲ ಒಂದ್ ಕಡೆ ಅಮೌಂಟ್ ಬರ್ಲಿಲ್ಲ ಅಂದ್ರೆ ಕುಗ್ಬಿಡ್ತೀರಾ, ಜಾಸ್ತಿ ಬಂತು ಅಷ್ಟನ್ನ ಅಂದ ತಕ್ಷಣ ಸಂತೋಷ ಆಗ್ಬಿಡ್ತೀರಾ. ಈ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ನಿಮ್ ಜೀವನದಲ್ಲಿ ಏನೇ ಆದ್ರೂ ಕೂಡ, ಏನೇ ಕಷ್ಟಪಟ್ಟು, ಎಷ್ಟೇ ಪಾಸಿಟಿವ್ನೆಸ್ ಇದ್ದು ಹಿಡ್ದಿಟ್ಕೊಳ್ಳೋದು ಏನೇ ಟ್ರೈ ಮಾಡಿದ್ರು, ಹಣದ ಜೊತೆ ಒಂದ್ ಒಳ್ಳೆ ರಿಲೇಶನ್ಶಿಪ್ ನೀವು ಮೇಂಟೈನ್ ಮಾಡ್ಬಿಟ್ರೆ ನಿಮ್ಮ ಡೆಸ್ಟಿನಿಲಿ ತುಂಬಾನೇ ಫಿನಾನ್ಸ್ ಬರುವಂತದ್ದು ಇದೆ. ಓಕೆನಾ? ನೀವು ಇವಾಗ ಎಷ್ಟೇ ಕಷ್ಟಪಡ್ತಿದ್ದೀರಾ, ಅದಕ್ಕೆ ಇನ್ ರಿಟರ್ನ್ಸ್ ಆಗಿ ತುಂಬಾ ಅಮೌಂಟ್ ಬರೋದಿದೆ. ಆ ಅಮೌಂಟನ್ನ ನೀವು ಸೇವ್ ಮಾಡ್ಕೊಳ್ತೀರಾ. ಎಷ್ಟು ಸೇವ್ ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ಇಟ್ಕೊಂಡು ಬೇರೆಯವ್ರಿಗೆ ಕೊಡೋಷ್ಟು ಅಮೌಂಟು ನಿಮ್ಮ ಹತ್ರ ಇರುತ್ತೆ. ಫಿನಾನ್ಷಿಯಲಿ ತುಂಬಾ ಸ್ಟೇಬಲ್ ಆಗ್ತೀರಾ. ಲಕ್ಸುರಿ ಅನ್ನೋದು ನಿಮ್ಮ ಲೈಫಿಗೆ ಬರುತ್ತೆ. ಆದ್ರೆ ಅದು ಬರ್ಬೇಕು ಅಂದ್ರೆ ಇದೆಲ್ಲ ಸರಿ ಮಾಡ್ಕೋಬೇಕು ನೀವು. ಹಣದ ಜೊತೆ ಕನೆಕ್ಷನ್, ಪಾಸಿಟಿವ್ನೆಸ್ ಆಗೋದು, ಎಮೋಷನಲಿ ಕನೆಕ್ಟ್ ಆಗುವಂಥದ್ದು, ಆಮೇಲೆ ನಾನೇ ಎಲ್ಲ ಮಾಡ್ತೀನಿ ಅಥವಾ one man run the show ಮಾಡಕ್ ಹೋಗಿ ಸ್ವಲ್ಪ ಅಲ್ಲೂ ಕೂಡ ಎಡವಟ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಈ ತರ ಎನರ್ಜಿನೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಫಿನಾನ್ಷಿಯಲಿ ಸ್ಟೆಬಿಲಿಟಿ ಅನ್ನೋದು ಬರುತ್ತೆ. ನಿಮ್ಮ ಲೈಫಲ್ಲಿ ಲಕ್ಸುರಿನ ನೀವು ಅನುಭವಿಸ್ತೀರಾ. ಫಿನಾನ್ಷಿಯಲಿ ತುಂಬಾ ಇಂಡಿಪೆಂಡೆಂಟ್ ಆಗ್ತೀರಾ. ತುಂಬಾ ಒಳ್ಳೆ ಫೀಲ್ ಮಾಡ್ತೀರಾ ನೀವು. ಓಕೆನಾ? ಏನಾದ್ರೂ ಒಂದು ಅಚೀವ್ ಮಾಡ್ತೀರಾ. ತುಂಬಾ ಕಂಫರ್ಟಬಲ್ ಆಗಿ ಲೈಫ್ ಲೀಡ್ ಮಾಡ್ತೀರಾ. ಲೈಫ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ. ಪೊಟೆನ್ಷಿಯಲ್ ಆಗಿ ನೀವೇನೇನ್ ಇವಾಗ ಹೂಡಿಕೆ ಮಾಡಿದ್ದೀರಾ, ಅದೆಲ್ಲ ನಿಮಗೆ ಇನ್ ರಿಟರ್ನ್ಸ್ ಚೆನ್ನಾಗಿ ಬೋನಸ್ ರೂಪದಲ್ಲಿ ಅಥವಾ ಏನೋ ಒಂದು ರೂಪದಲ್ಲಿ ನಿಮಗೆ ಡಬಲ್ ಆಗಿ ಬರುತ್ತೆ. ಹಣನೇ ನಿಮಗೆ ವೆಪನ್ ಆಗ್ಬೋದು ಅಥವಾ ಮನಿನೇ ನಿಮ್ಮ ಪವರ್ ಆಗ್ಬೋದು. ಮನಿ, ನೀವೆಷ್ಟು ಹಣನ ಅಟ್ರಾಕ್ಟ್ ಮಾಡ್ತೀರೋ ಹಣನೂ ಕೂಡ ನಿಮ್ಮನ್ನ ಅಷ್ಟೇ ಅಟ್ರಾಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ಡೆಫಿನೆಟ್ಲಿ ಹಣದ ಜೊತೆ ಇರುವಂತ ರಿಲೇಶನ್ಶಿಪ್ನ ಚೆನ್ನಾಗಿ ಸರಿ ಮಾಡ್ಕೊಳ್ಳಿ ಅದನ್ನ. ಓಕೆನಾ? ಇದೊಂಥರ ಡಿವೈನ್ ಎನರ್ಜಿ. ಮೋಸ್ಟ್ಲಿ ನಿಮಗೆ ದೇವರೇ ಬ್ಲೆಸ್ಸಿಂಗ್ ಮಾಡ್ತಾರೆ ಅಂತ ಅನ್ಸುತ್ತೆ. ನೀವು ಪಡೋ ಕಷ್ಟಗಳನ್ನ ನೋಡ್ಬಿಟ್ಟು ದೇವರಿಂದಾನೇ ನಿಮಗೆ ಆಶೀರ್ವಾದ ಬರುತ್ತೆ. ಒಂಥರ ನೀವು ಯಾವ ತರ ಅಂದ್ರೆ, ನಿಮ್ಮ ನೋಡಿದ್ರೆ ಎಲ್ಲರಿಗೂ ಒಂಥರ ಶುಕ್ರ ದಶೆಯಲ್ಲಿ ಇರುವಂತವ್ರು, ಅಮೌಂಟ್ ತುಂಬಾ ಚೆನ್ನಾಗಿದೆ, ಇವ್ರ ಹತ್ರ ಸಹಾಯ ಕೇಳ್ಬೋದು, ಇವ್ರಿಗೆ ಕೇಳಿದ್ರೆ ಏನಾದ್ರೂ ಒಂಚೂರು ಸಿಗತ್ ನಮಗೆ, ಒಳ್ಳೆ ಮನೋಭಾವ ಇದೆ, ಸಹಾಯ ಮಾಡ್ತಾರೆ, ಈ ತರ ಎಲ್ಲ ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಕೂಡ ಬರುತ್ತೆ. ಸೊ ಈ ತರ ಚೆನ್ನಾಗಿದೆ ನಿಮ್ಮ ಡೆಸ್ಟಿನಿ. ಬಟ್ ಅಮೌಂಟ್ ಜೊತೆ ಇರುವಂತ ಒಂದು ಸಂಬಂಧನ ನೀಟಾಗಿ ಮ್ಯಾನೇಜ್ ಮಾಡ್ಕೊಂತ ಹೋದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ರೀಡಿಂಗ್ ನೋಡಿದೆ. ನಿಮ್ಮ ಒಂದು ಅಮೌಂಟ್ ಏನಕ್ಕೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ, ಸೊ ಏನಿದೆ ನಿಮ್ಮ ಡೆಸ್ಟಿನಿಯಲ್ಲಿ ಅಮೌಂಟ್ ವಿಷಯ ತಗೊಂಡ್ರೆ ಅಂತ ಹೇಳಿ. It's a beautiful card. Hopefully ನಿಮಗೆ ಈ ಕಾರ್ಡು ಅಥವಾ ಈ ರೀಡಿಂಗ್ ರೆಸಿನೇಟ್ ಆಯ್ತು ಅಂತ ಅನ್ಕೊಂಡು ಈ ರೀಡಿಂಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಇನ್ ಕೇಸ್ ಈ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ನ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much guys.